Hi friends, ಎಲ್ರಿಗೂ ನಮಸ್ಕಾರ. ತೋಟದಲ್ಲಿ ತುಂಬ ಕೆಲಸ ಇತ್ತು ಅಂತ ಹೇಳಿ ಬಂದ್ವಿ. ಒಂದಿನ ಇಲ್ಲೇ ಸ್ಟೇ ಆಗುವಷ್ಟು ಕೆಲಸ ಇತ್ತು. ಏನೇನಪ್ಪ ಅಂತಂದರೆ, ಮಳೆ ಎಲ್ಲ ಬಂದು ನಿಂತೋಗಿತ್ತಲ್ವ, ಇವಾಗೆಲ್ಲನೂ ಉಳ್ಸಿ ರಾಗಿ ಬಿತ್ತನೆ ಮಾಡಬೇಕಲ್ವ, ಕಳೆ ಎಲ್ಲ ಹೋಗೋದಕ್ಕೆ ಅಂತ ಹೊಲ ಉಳ್ಸೋಕ್ಕೆ ಅಂತ ಬಂದ್ವಿ. ಕಳೆ ಎಲ್ಲ ಒಣಗಿ ಮತ್ತು ಗೊಬ್ಬರ ಎಲ್ಲ ಹಾಕಿ ರಾಗಿನ ಹಾಕ್ಬೇಕಂತಂದರೆ ನೆಲ ಎಲ್ಲ ಉಳಿಸ್ಬೇಕಲ್ವ, ಅದಕ್ಕಂತ ಬಂದ್ವಿ. ಅದನ್ನು ಉಳ್ಸೋವಷ್ಟರಲ್ಲೇ ಒಂದು ದಿನ ಆಗೋಯ್ತು. ಹಾಗೆ ಅಡಿಕೆ ಗಿಡದಲ್ಲಿ ತುಂಬ ಸತ್ತೆ ಬೆಳ್ಕೊಂಬಿಟ್ಟಿತ್ತು. ಆ ಸತ್ತೆನ ತೆಗ್ಸೋಕ್ಕೆ ಅಂತ ಹೋದ್ವಿ, ತೇವ ಇತ್ತು ಅಂದ್ಬಿಟ್ಟು ಅವರು ಹೊಡಿಲೇ ಇಲ್ಲ. ಇನ್ನೊಂದು ಟ್ಯಾಕ್ಟ್ರಲ್ಲಿ ಬಂದು ಇನ್ನೊಂದು ಸ್ವಲ್ಪ ಚಿಕ್ಕದಾಗಿತ್ತಲ್ಲ ಅದರಲ್ಲಿ ಮಾತ್ರ ಹೊಡ್ಸಿದ್ದೀವಿ. ಸೊ ನೀವು ನೋಡ್ಬೋದು. ಹಾಗೆ ನೆಕ್ಸ್ಟ್ ಡೇಗೆ ಏನೆಲ್ಲ ಕೆಲಸ ಮಾಡಿದ್ವಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವತ್ತಾದರೂ ಒಂದೊಂದು ದಿನ ಊರಿಗೆ ಬಂದರೆ ತುಂಬ ಕೆಲಸ ಇರುತ್ತೆ, ಅದನ್ನು ಮಾಡೋ ಅಷ್ಟರಲ್ಲೇ ತುಂಬ ಸಾಕು ಸಾಕಾಗ್ಬಿಡುತ್ತೆ, ಸುಸ್ತಾಗ್ಬಿಟ್ಟು ಹಂಗೆ ಜ್ವರ ಬರೋ ಥರ ಮಲ್ಕೊಳ್ಳೋ ಥರ ಆಗ್ಬಿಡುತ್ತೆ. ಏನೇನು ಕೆಲಸ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ.
ಅದು ಆ ಕಡೆ ಕಟ್ಟಬೇಕಮ್ಮ. ಒಂದು ಮರಕ್ಕೆ ಹತ್ರ ಮಾಡಿದೀವಿ, ಒಂದು ಮರಕ್ಕೆ ದೂರ ಮಾಡಿದೀವಿ, ಈ ಕಡೆಗೆ ಹೋಗಂಗೆ ಮಾಡಿದೀವಿ, ಗೊತ್ತಾಯ್ತಾ? ಆದ್ರೆ ಅಲ್ಲಿ ಮರ ಇಲ್ಲ ಈಗ, ಅದಕ್ಕೆ ಈ ಕಡೆ ಕಟ್ಟೋದು. ನಾನು ಅಡಿಕೆ ಗಿಡ ಎಲ್ಲ ಒಂದೇ ಸಾರಿ ಅಡಿಕೆ ಗಿಡ ಪಡಿಕೆ ಗಿಡ ಎಲ್ಲ ಒಡ್ಸಾಕ್ತೀನಿ ಅಂತ ಎರಡು ಕೇಳಿದ್ದೀನಿ. ಒಂದು ದೊಡ್ಡದು ಒಂದು ಚಿಕ್ಕದು ಬರ್ತದೆ. ದೊಡ್ಡದೆಲ್ಲ ಹೊಲ ಹೊಡಿತಾನೆ, ಚಿಕ್ಕದೆಲ್ಲ ಅಡಿಕೆ ಗಿಡ ಹೊಡಿತಾನೆ. ದಾರ ತಮ್ಮಮ್ಮ. ಸರಿ ಸರ್, ಆಮೇಲೆ ಮಾಡ್ತೀನಿ ರೀ.
ಹಾಂ,
ಅಲ್ಲಿ ಲಾಕನ ಓಪನ್ ಮಾಡ್ತೀಯಾ?
ಏನು ಲಾಕು? ಮನೆಯಲ್ಲಿ ನನಗೆ ಹೆಲ್ಪ್ ಮಾಡೋಂದ್ರೆ ಮಾತ್ರ ಆಗಲ್ಲ.
ಬೇಡ ಬೇಡ, ಮಾಡಬೇಡ ನೀನು.
ಹ್ಞೂ, ಬೇಡ ಹೋಗು.
ಬಿಡಿ ಅಂತ.
ಹ್ಞೂ ಸರಿ, ನಿನಗೆ ಇವಾಗ ಕಷ್ಟ ಗೊತ್ತಾಗ್ತದೆ, ಹಂಗೆ ನಮಗೂ ಮನೇಲಿ ಕಷ್ಟ ಗೊತ್ತಾಗ್ತದೆ, ಅದಕ್ಕೆ ಹೆಲ್ಪ್ ಮಾಡಬೇಕು.
ಏನು ಮಾಡಬೇಡ, ನಾನೇ ಕಟ್ತೀನಿ ನೋಡು.
ಹ್ಞೂ,
ಹಂಗೇನಾಗಲ್ಲ ಅನ್ಕೊಂತಿದ್ದೆ.
ತೋಟದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಬೇಕಾದ್ರೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತೀನಿ ಅಂದಾಗ ಕೆಲಸ ಮಾಡೋರಿಗೆ ಎಷ್ಟು ಕೋಪ ಬರುತ್ತೆ. ಹಾಗಾಗಿ ಇಬ್ಬರು ಜಗಳ ಆಡಿದ್ವಿ. ಅಡಿಕೆ ಗಿಡ ತುಂಬ ಎಲ್ಲ ಫುಲ್ ಎಲ್ಲ ಸತ್ತೆ ಅಂಟ್ಕೊಂಬಿಟ್ಟಿದೆ. ಅದ್ರ ಜೊತೆ ಹುಚ್ಚಳ್ತಾ ಇರೋದೊಂದು ಗಿಡ, ಆಮೇಲೆ ಕಾಂಗ್ರೆಸ್ ಗಿಡ ಒಂದಿದೆ ನೋಡಿ ಫ್ರೆಂಡ್ಸ್, ವೈಟ್ ವೈಟಿಗೆ ಹೆಣ್ಮಕ್ಳು ಮೂಗುತಿ ಇರುತ್ತಲ್ಲ ಆ ಥರ. ಈ ಕಾಂಗ್ರೆಸ್ ಗಿಡ ತುಂಬ ತುಂಬ್ಕೊಂಬಿಟ್ಟಿದೆ. ಇದನ್ನು ತೆಗಿಯೋಕ್ಕಂತಾನೆ ಇವಾಗ ಟ್ಯಾಕ್ಟ್ರನ್ನ ಕರೆಸಿದ್ದೀವಿ, ರೋಟ್ರ್ ಓಡಿಸಿ ಓಡಿಸ್ತಾ ಇದ್ದೀವಿ. ಆ ರೋಟ್ರು ಉಳೋದ್ರ ಜೊತೇಲಿ ಗಿಡನೆಲ್ಲ ಸತ್ತೆನೆಲ್ಲ ಕಟ್ ಮಾಡಿ ಕಟ್ ಮಾಡಿ ತುಂಬುತ್ತೆ. ಹಾಗೆ ಮಣ್ಣಿಗೆ ಮಿಕ್ಸ್ ಮಾಡ್ಕೊಂಡು ಹೋಗೋದ್ರಿಂದ ಎಲ್ಲ ಗೊಬ್ಬರ ಆಗುತ್ತೆ ಅಂತೇಳಿ ರೋಟ್ರ್ ಓಡಿಸ್ತಾ ಇದ್ದೀವಿ. ಫುಲ್ಲು ನೋಡಿ ಬೇಸಿಗೆನಲ್ಲೆಲ್ಲ ಗಿಡ ಒಣಗುತ್ತೆ ಅಂತ ಏನೂ ತೆಗ್ಸಿರ್ಲಿಲ್ಲ. ಮಳೆಗಾಲ ಬಂದಿದ ತಕ್ಷಣ ಯಾವಾಗ ಜಡಿ ಹಿಡ್ಕೊಂತ ಎಲ್ಲ ಈ ಥರ ಆಗೋಯ್ತು.
ಈ ಥರ ಹುಲ್ಲು ಮಣ್ಣು ಎರಡಲ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಹೋಗುತ್ತೆ ಟ್ಯಾಕ್ಟ್ರು. ಗೊಬ್ಬರನೇ ಆಗುತ್ತೆ ಕಳೆ, ಹಾಗೆ ಕಾಣಿಸ್ತಿದೆ ಅನ್ಕೋತೀನಿ. ಹಾಗೆ ಅಲ್ಲೊಂದು ಟ್ಯಾಕ್ಟ್ರು, ಎರಡು ಟ್ಯಾಕ್ಟ್ರು ಬಂದಿದೆ. ಬೇಗ ಬೇಗ ಕೆಲಸ ಆಗಲಿ ಅಂತ. ಉಳಕ್ಕೂ ಕೂಡ ಮಣ್ಣು ಸಬ್ಬಿಯಾಗಿದೆ.
ಟ್ಯಾಕ್ಟ್ರಿ ಈ ಥರ ಕಳೆ ಹುಲ್ಲನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗ್ತಾ ಇದೆ ಅಂತಂದರೆ ಅದಕ್ಕೆ ನಾವು ಸರಿಯಾಗಿ ಜಾಗ ಮಾಡಿಕೊಡ್ಬೇಕು. ಅಂತಂದರೆ ಅಡಿಕೆ ಗಿಡದ ಪಕ್ಕದಲ್ಲಿ ನೀರಿಗೋಸ್ಕರ ನಾವು ಡ್ರಿಪ್ಪಿನ ಪೈಪ್ ಹಾಕಿದ್ವಲ್ಲ, ಆ ಪೈಪ್ನೆಲ್ಲನೂ ತೆಗೆದು ಸುತ್ತಿ ಎತ್ತಿಟ್ಕೋಬೇಕು. ಇಲ್ಲ ಅಂತಂದರೆ ಟ್ಯಾಕ್ಟ್ರು ಆ ಸತ್ತೆನೆಲ್ಲ ಕೀಳೋ ಟೈಮಲ್ಲಿ ಎಲ್ಲನೂ ಪೈಪ್ನೆಲ್ಲನೂ ಕೂಡ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬಿಡುತ್ತೆ. ಈ ಪೈಪ್ನೆಲ್ಲನೂ ಎತ್ತಬೇಕಾದ್ರೆ ನಾವು ಯಾವ ಲೈನಲ್ಲಿ ಪೈಪ್ನ ಹಾಕಿರ್ತೀವೋ ಅದೇ ಲೈನಲ್ಲೇ ಹಂಗೆ ರೌಂಡಿಗೆ ಸುತ್ಕೊಂಬಂದು ಆ ಪೈಪ್ನ ಅದೇ ಲೈನಲ್ಲಿರೋವಂಥ ಯಾವುದಾದ್ರೂ ಒಂದು ಮರಕ್ಕೆ ಕಟ್ಟಿದ್ರೆ ಅದೇ ಪೈಪು ಅಲ್ಲೇ ಬಿಡಬೇಕು ಮತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಬಿಡಬೇಕಾದ್ರೆ ನಮಗೆ ಕನ್ಫ್ಯೂಷನ್ ಆಗಲ್ಲ.
ಅಲ್ಲಿ ಮರ ಅದಲ್ಲ, ಯಾಕೆ ಬೇಗಿತ್ತಿ ತೆಗಿತಿದ್ಯಾ?
ಇಲ್ಲ, ಅಡ್ಡ ಬರ್ತದೆ ಇದು. ಈ ಲೈನಲ್ಲಿ ಹೊಡಿತಾನೆ ಈ ಕಡೆ ಸೈಡಲ್ಲಿ.
ಅದೇ ಐಡಿಯಾ ಇಲ್ದಂಗೆ ಪೈಪ್ ಹಾಕಿದ್ರೆ ನೋಡಿ ಹಿಂಗೆ.
ಅದು ಆ ಕಡೆ ಕಟ್ಟಬೇಕಮ್ಮ. ಒಂದು ಮರಕ್ಕೆ ಹತ್ರ ಮಾಡಿದೀವಿ, ಒಂದು ಮರಕ್ಕೆ ದೂರ ಮಾಡಿದೀವಿ, ಈ ಕಡೆ ಹೋಗಂಗ್ ಮಾಡಿದೀವಿ, ಗೊತ್ತಾಯ್ತಾ? ಆದ್ರೆ ಅಲ್ಲಿ ಮರ ಇಲ್ಲ ಈಗ, ಅದಕ್ಕೆ ಈ ಕಡೆ ಕಟ್ಟೋದು. ಐಡಿ ಇದ್ದಂಗೆ ಮಾಡಿರೋದು ನೋಡು. ಕುಡ್ಲೆಲ್ಲೋ
ದಾರದುಂಡೆ ಅಲ್ಲೇ ಅದಲ್ಲ, ಕುಡ್ಲು ಅಲ್ಲೇ ಇರ್ತದೆ.
ಬಿಡು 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 ಬಾ, ಮೊಬೈಲ್ ಬಿಟ್ಟು ಬಾ, ಆಮೇಲೆ ಬೇಕಾದ್ರೆ ತಕ್ಕೊಳ್ಳಿ.
ನಿನ್ನ ಕೆಲಸ ಏನು ಅರ್ಜೆಂಟಾಗಿ ಕೇಳ್ತೀಯ ನೋಡು. ಮನೆಯಲ್ಲಿ ನನಗೆ ಹೆಲ್ಪ್ ಮಾಡಂದ್ರೆ ಮಾತ್ರ ಆಗಲ್ಲ.
ಬೇಡ ಬಿಡು, ಮಾಡಬೇಡ ನೀನು.
ಹ್ಞೂ ಬೇಡ ಹೋಗು.
ಏ ಬಿಡಿ ಹತ್ರ,
ಹ್ಞೂ ಸರಿ, ನಿನಗೆ ಇವಾಗ ಕಷ್ಟ ಗೊತ್ತಾಗ್ತದೆ, ಹಂಗೆ ನಮಗೂ ಮನೇಲಿ ಕಷ್ಟ ಗೊತ್ತಾಗ್ತದೆ, ಅದಕ್ಕೆ ಹೆಲ್ಪ್ ಮಾಡಬೇಕು.
ಏನು ಮಾಡಬೇಡ, ನಾನೇ ಕಟ್ತೀನಿ ನೋಡು.
ಹ್ಞೂ
ಹಂಗೇನಾಗಲ್ಲ ಅನ್ಕೊಂತೀನಿ.
ಈ ಅಡಿಕೆ ಗಿಡದಲ್ಲಿ ಒಡೆಯೋಕ್ಕೆ ಅಂದರೆ ಸತ್ತೆನೆಲ್ಲ ಕೀಳೋದಕ್ಕೆ ಅಂತ ಟ್ಯಾಕ್ಟ್ರು ಬಂದಿತ್ತು. ನೋಡಿದ್ರೆ ಫುಲ್ ಎಲ್ಲ ಮಣ್ಣು ತೇವ ಇತ್ತು, ಇನ್ನು ಸತ್ತೆ ಎಲ್ಲ ಕಟ್ಟಾತಿರ್ಲಿಲ್ಲ. ಅದಕ್ಕೆ ಅಂತ ಟ್ಯಾಕ್ಟ್ರೆಲ್ಲ ವಾಪಸ್ ಹೋಗ್ತಾವ್ರೆ.
ಕಳೆನೆಲ್ಲ ತೆಗೆಸ್ಬೋದು ಅಂತ ಹೇಳಿ ಇಬ್ಬರು ಬೇಗ ಬೇಗ ಪೈಪ್ನೆಲ್ಲ ಎತ್ತಿ ಎಲ್ಲ ಮಾಡಿದ್ವಿ. ನೋಡಿದ್ರೆ ಹುಲ್ಲಿನ ಕೆಳಗಡೆ ತೇವ ಇರೋದು ನಮಗೂ ಅಷ್ಟೊಂದು ಗೊತ್ತಾಗಿಲ್ಲ. ಹಾಗಾಗಿ ಟ್ಯಾಕ್ಟ್ರು ಬಂದು ಉಳೋ ಅಂಥ ಟೈಮಲ್ಲಿ ಗೊತ್ತಾಯಿತು ತುಂಬ ತೇವ ಇದೆ ಅಂತ.
ಫುಲ್ ಇನ್ನು ನೀರು ತ್ಯಾವ ಹಂಗೆ ಇದೆ ನೋಡ್ರಿ. ಮೇಲ್ಗಡೆ ಒಣಗ್ದಂಗಿತ್ತು, ಅದಕ್ಕೆ ಅಂತ ಟ್ಯಾಕ್ಟ್ರ್ ಕರ್ಸಿದ್ವಿ. ನೋಡ್ರಿ ಸತ್ತೆ ಮಣ್ಣು ಎರಡೂ ಹಂಗೆ ಹಂಗೆ ಇದೆ, ಕಟ್ಟಾಗ್ತಾ ಇಲ್ಲ ಹುಲ್ಲೆಲ್ಲ. ಪೈಪೆಲ್ಲ ಎತ್ತಿ ಮೇಲ್ಕ್ ಹಾಕಿದ್ದೀವಿ ಲೈನ್ ಒಳಗುಲ್ದು, ಯಾಕಂದರೆ ಟ್ಯಾಕ್ಟ್ರ್ ಸ ಚಕ್ರಕ್ಕೋ ಇಲ್ಲ ನೇಗ್ಲಿಗೋ ಸಿಕ್ಕರೆ ಎಲ್ಲ ಪೀಸ್ ಮಾಡಾಕ್ಬಿಡ್ತದೆ. ಅದಕ್ಕೆ ಈ ಟಿಲ್ಲರ್ ಅಂದರೆ ಹೆಂಗೆ ಅಂದರೆ ತೆಂಗಿನ ಮರದ ರೆಕ್ಕೆನೆಲ್ಲನೂ ಸತ್ತೆ ಏನು ಸಿಕ್ಕಿರೂ ಬಿಡಲ್ಲ, ಎಲ್ಲನೂ ಪುಡಿ ಪುಡಿ ಮಾಡಿ ಮಣ್ಣು ಜೊತೆ ಮಿಕ್ಸ್ ಮಾಡಿಬಿಟ್ಟು ಗೊಬ್ಬರ ಹಾಕೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಂಗಾಗಿ ಪೈಪ್ನ ಎತ್ತಾಕಿದ್ದೀವಿ, ಇಲ್ಲಾಂದರೆ ಪೈಪ್ನೇ ಬಿಡಲ್ಲ.
ಅಡಿಕೆ ಗಿಡದ ಒಳಗಡೆ ಎಲ್ಲ ಉಳೋದಕ್ಕೆ ಈಸಿ ಆಗಲಿ ಅಂತೇಳಿ ಅಡಿಕೆ ಟ್ಯಾಕ್ಟ್ರು ಹೋಗೋವಷ್ಟು ಜಾಗ ಬಿಟ್ಟಿದ್ರು ಒಂದು ಲೈನಿಂದ ಇನ್ನೊಂದು ಲೈನಿಗೆ ಅದು ಬರಬೇಕಾದ್ರೆ ಕಷ್ಟನೇ ಆಯಿತು. ಹಾಗೆ ಇದು ಹೊರ್ಗಡೆ ಇರೋವಂಥ ಜಾಗ, ಇದು ರಾಗಿ ಹಾಕ್ಸೋದಕ್ಕೆ ಅಂತೇಳಿ ಫುಲ್ ಎಲ್ಲ ಹುಲ್ಲು ಅಂಟ್ಕೊಂಬಿಟ್ಟಿತ್ತು, ಅದೆಲ್ಲ ಒಣಗಲಿ ಅಂತೇಳಿ ಉಳಿಸ್ತಾ ಇರೋವಂಥ ಜಾಗ. ಈ ಟ್ಯಾಕ್ಟ್ರು ಬಂದು ಹೆಂಗಪ್ಪ ಅಂತಂದರೆ ಸಂದಿಲಿ ಬದಿನ ಸ ಗ್ಯಾಪಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಗಿಡಗಳು ಏನೇ ಇದ್ರೂ ಎಲ್ಲನೂ ಕಟ್ ಮಾಡ್ಕೊಂಡು ಹೋಗುತ್ತೆ.
ಇವಾಗ ರೋಟ್ ಎಲ್ಲ ರೋಟ್ ಹೊಡ್ಸ್ಬಿಟ್ಟು ಇಲ್ಲೆಲ್ಲ ಕಟ್ಟಾಗುತ್ತೆ, ನೀಟಾಗಿ ಗೊಬ್ಬರ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಥರ ರೋಟ್ ಹೊಡಿಸ್ತಾ ಇದೀವಿ. ಇದೆಲ್ಲ ಇವಾಗ ನೀಟಾಗಿ ಕಸ ಕಡ್ಡಿ ಹುಲ್ಲು ಎಲ್ಲ ಗೊಬ್ಬರ ಆಗ್ಬಿಡ್ತದೆ.